ಕುರಿ ತಗೊಳಕ್ ಹೋಗೋದು ಸರ್, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡ್ಬೇಕು ಕುರಿ ತಗೊಳಕೋದ್ರೆ.
ಹೌದು, ನೀವು ನೋಡುತ್ತಿರುವ ಈ ಸಾಲು ಸಾಲಾಗಿ ಮಲಗಿದಂತೆ ಬಿದ್ದಿರುವ ಕುರಿ ಮೇಕೆಗಳು ಚಲಿಸುವ ರೈಲಿಗೆ ಸಿಕ್ಕಿ ಸತ್ತು ಹೋಗಿವೆ. ಇಂದು ಬೆಳಗ್ಗೆ ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರ ಮೂಲಕ ಶಿಡ್ಲಘಟ್ಟಕ್ಕೆ ಹೊರಟಿದ್ದ ರೈಲು ಚಿಕ್ಕಬಳ್ಳಾಪುರ ಬಾರ್ಡರ್ ಹೊಸಹುಡ್ಯ ಬಿಟ್ಟು ಲಕ್ಕಳ್ಳಿ ಬಳಿ ಹೋಗುವಾಗ ಅಮಾನಿ ಕೆರೆಗೆ ಹಿಂದೆ ಅರ್ಧ ಕಿಲೋಮೀಟರ್ ದೂರದ ರೈಲ್ವೆ ಟ್ರ್ಯಾಕ್ ಮೇಲೆ ನಿಂತಿದ್ದ ಹೊಸಹುಡ್ಯ ಗ್ರಾಮದ ಆಂಜನಪ್ಪ, ಮುನಿನಾರಾಯಣ ಹಾಗೂ ದೇವರಾಜನವರಿಗೆ ಸೇರಿದ ಸುಮಾರು ನೂರು ಕುರಿಗಳಲ್ಲಿ ಎಂಬತ್ತು ಕುರಿಗಳು ರೈಲು ಚಕ್ರಕ್ಕೆ ಸಿಕ್ಕಿ ಸತ್ತು ಹೋಗಿವೆ. ಕುರಿಗಾಹಿಗಳು ಮೇಯಿಸಲು ಹೋಗಿದ್ದ ಸಮಯದಲ್ಲಿ ಕುರಿ ಹಿಂಡಿನ ಮೇಲೆ ನಾಯಿಗಳು ದಾಳಿ ಮಾಡಿದ ಹಿನ್ನೆಲೆಯಲ್ಲಿ ಒಮ್ಮೆಗೆ ರೈಲ್ವೆ ಟ್ರ್ಯಾಕ್ ಮೇಲೆ ನುಗ್ಗಿದ ಅಷ್ಟು ಕುರಿಗಳು ವಿಚಿತ್ರ ವಿಚಿತ್ರವಾಗಿ ಸತ್ತು ಹೋಗಿವೆ. ರೈಲಿಗೆ ಸಿಕ್ಕಿದ ಕುರಿಗಳು ರೈಲ್ವೆ ಸ್ಟೇಷನ್ವರೆಗೂ ಎಳೆದೊಯ್ದ ಘಟನೆ ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಡೆದಿದೆ. ಮಾಹಿತಿ ತಿಳಿದ ರೈಲ್ವೆ ಪೊಲೀಸ್ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಕುರಿ ಮಾಲೀಕರ ಹೆಸರು ವಿಳಾಸ ಸಂಗ್ರಹಿಸಿದರು. ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಎಷ್ಟು ಕುರಿ ಸತ್ತಿವೆ, ಅದರಲ್ಲಿ ಮರಿಗಳೆಷ್ಟು, ಹೆಣ್ಣು ಕುರಿಗಳೆಷ್ಟು, ಮರಿಗಳೆಷ್ಟು ಲೆಕ್ಕ ಪಡೆದರು. ಈ ವೇಳೆ ಇ ನ್ಯೂಸ್ ಟಿವಿಗೆ ಪ್ರತಿಕ್ರಿಯೆ ನೀಡಿದ ಸಹಾಯಕ ನಿರ್ದೇಶಕ ಡಾಕ್ಟರ್ ಜ್ಞಾನೇಶ್, ಸುಮಾರು ಅರವತ್ತೆಂಟು ಕುರಿಗಳು ನಮಗೆ ಪತ್ತೆಯಾಗಿವೆ. ಇನ್ನೊಂದಷ್ಟು ಕುರಿಗಳು ಮುಂದಕ್ಕೆ ಎಳೆದೊಯ್ದಿರಬಹುದು. ಆ ಕುರಿಗಳಲ್ಲಿ ಗರ್ಭಿಣಿಯಾಗಿದ್ದ ಕುರಿಗಳು ಇದ್ದುವು, ಟಗರುಗಳು ಇದ್ದುವು. ಲಕ್ಷಾಂತರ ರೂಗಳು ನಷ್ಟವಾಗಿದೆ. ಎಲ್ಲ ಕುರಿಗಳು ಹೊಸಹುಡ್ಯ ಗ್ರಾಮದ ಮೂರ್ನಾಲ್ಕು ಮಾಲೀಕರಿಗೆ ಸೇರಿದೆ. ನಷ್ಟಕ್ಕೊಳಗಾದ ಮಾಲೀಕರಿಗೆ ಒಂದು ಕುರಿಗೆ ಐದು ಸಾವಿರ ಪರಿಹಾರಕ್ಕೆ ಸರ್ಕಾರಕ್ಕೆ ಬರೆಯುತ್ತೇವೆ ಎಂದರು.
ಹನ್ನೊಂದು ಮೂವತ್ತು ಅಷ್ಟೊತ್ತಲ್ಲಿ ಇಲ್ಲಿ ಒಂದು ರೈಲು ಈ ಟ್ರ್ಯಾಕ್ ಒಂದು ಚಿಕ್ಕಬಳ್ಳಾಪುರದಿಂದ ಕೋಲಾರಕ್ಕೆ ಹೋಗ್ತಕ್ಕಂಥ ಟ್ರೈನ್ ಹೋಗೋ ಸಮಯದಲ್ಲಿ ಆ ನಾಯಿಗಳು ಅಟ್ಸ್ಕೊಂಡ್ಬಂದಾಗ ಈ ಜಮೀನಲ್ಲಿ ಮೇಯ್ತಾ ಇದ್ದಂಥ ಕುರಿ ಮಂದೆ ನಾಯಿಗಳಿಂದ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಸಡನ್ನಾಗಿ ಟ್ರ್ಯಾಕ್ ಮೇಲೆ ನುಗ್ಗಿದ್ರಿಂದ, ಅದೇ ಸಮಯದಲ್ಲಿ ರೈಲು ಈ ಟ್ರ್ಯಾಕ್ ಮೇಲೆ ಹೋಗಿದ್ರಿಂದ ಸುಮಾರು ಅರವತ್ತೆಂಟು ನಾವು ಕುರಿಗಳನ್ನು ಇಲ್ಲಿ ಸಾವನ್ನಪ್ಪಿರೋದನ್ನು ನಾವು ಇಲ್ಲಿ ಕಂಡು ಅದನ್ನು ಪೋಸ್ಟ್ ಮಾರ್ಟಮ್ ನಾವು ಮಾಡಿದ್ದೇವೆ. ಈ ಒಂದು ಇದನ್ನ ಪ್ರತ್ಯಕ್ಷದರ್ಶಿಗಳು ಹೇಳಿದ ಪ್ರಕಾರ ಇದನ್ನ ಈ ರೀತಿಯ ಒಂದು ಪ್ರಕರಣ ಆಗಿದೆ ಅಂತ ನಾವು ಇದು ಕಂಡು ಬಂದಿದೆ. ಇದರಲ್ಲಿ ಮೂರು ಜನ ರೈತರಿಗೆ ಸೇರಿರ್ತಕ್ಕಂಥದ್ದು, ಅವರು ಹೊಸೂಡ್ಯ ಗ್ರಾಮದವರು, ಚಿಕ್ಕಬಳ್ಳಾಪುರ ತಾಲೂಕಿನವರು ಅಂತ ರೈತರಿಂದ ತಿಳಿದು ಬಂದಿದೆ. ಮುನ್ರಾಜು, ನಾರಾಯಣಮ್ಮ, ದೇವರಾಜು, ಆಂಜನ ಆಂಜನಪ್ಪ ಅನ್ನೋರು ನಾಲ್ಕು ಜನದ ಅವ್ರದ್ದು ಎಲ್ಲರೂ ಸೇರಿರ್ತಕ್ಕಂಥ ಈ ಒಂದು ಕುರಿ ಮಂದೆ ಅಂತ ತಿಳಿದು ಬಂದಿದೆ. ಇದನ್ನ ತಕ್ಷಣ ನಾವು ಚಿಕ್ಕಬಳ್ಳಾಪುರ ರೈಲ್ವೆ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿ ಕ್ರಮವನ್ನು ಮಾಡಿದ್ದೇವೆ. ಮತ್ತು ಸರ್ಕಾರದ ವತಿಯಿಂದ ಸಣ್ಣ ಪ್ರಾಣಿಗಳಿಗೆ ಈ ಒಂದು ಆಕಸ್ಮಿಕ ಮರಣ ಹೊಂದಿದಾಗ ಒಂದು ಪರಿಹಾರ ನೀಡುವಂಥ ಯೋಜನೆಯನ್ನು ಈ ನೂತನ ಸರ್ಕಾರದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಚಾಲ್ತಿಯಲ್ಲಿ ಇರೋದ್ರಿಂದ ಈ ಎಲ್ಲ ಮರಣ ಹೊಂದಿರುವಂಥ ಕುರಿಗಳಿಗೆ ಮಾಲೀಕರಿಗೆ ಪ್ರತಿ ಕುರಿಗೆ ಐದು ಸಾವಿರ ರೂಪಾಯಿದಂಗೆ ಅವರಿಗೆ ನೇರವಾಗಿ ಅವರ ಅವರ ಖಾತೆಗೆ ಡಿ ಬಿ ಟಿ ಮುಖಾಂತರ ಪರಿಹಾರ ಧನವನ್ನು ಪರಿಹಾರದ ನಾವು ಕ್ರಮ ತೆಗೆದುಕೊಳ್ಳಿಕ್ಕೆ ಕೂಡಲೇ ನಾವು ಕ್ರಮ ಕೈಗೊಂಡಿದ್ದೇವೆ, ಅದನ್ನು ಕೊಡಿಸ್ತೇವೆ.
ಕುರಿಗಳನ್ನ ಕಳೆದುಕೊಂಡ ಮಾಲೀಕ ಆಂಜಿನಪ್ಪ ಮಾಮೂಲಿಯಂತೆ ಕುರಿ ಮೇಯಿಸಲು ಬಂದಿದ್ರು. ಒಂದೊಂದು ದಿನ ನಾನು ಬರುತ್ತಿದ್ದೆ. ಇವತ್ತು ನಮ್ಮಕ್ಕನವರನ್ನ ಕಳುಹಿಸಿದ್ದೆ. ನಾಯಿಗಳು ಓಡಿಸಿಕೊಂಡು ಬಂದ ಕಾರಣ ಎಲ್ಲ ಕುರಿಗಳು ಒಟ್ಟಿಗೆ ರೈಲ್ವೆ ಟ್ರ್ಯಾಕ್ ಮೇಲೆ ಬಂದು ನಿಂತಿದ್ವು. ನನಗೆ ಇಬ್ಬರು ಹೆಣ್ಣು ಮಕ್ಕಳು, ಅವರಿಗೆ ಮದುವೆ ಮಾಡಬೇಕು. ಕುರಿಗಳೆಲ್ಲ ಐದು ಲಕ್ಷ ಬರಬಹುದೆಂಬ ನಿರೀಕ್ಷೆ ಇಟ್ಟುಕೊಂಡಿದ್ದೆವು ಎಂದು ಕಣ್ಣಲ್ಲಿ ನೀರಾಕಿಕೊಂಡ್ರು.
ಸರ್, ನಮ್ಮ ಹೆಸರು ಆಂಜನಪ್ಪ ಅಂತ, ಹೊಸೂಡ್ಯ. ಮೇಸಕ್ಕೆ ಬರ್ತಾಯಿದ್ರು ಮೇಸಕ್ಕೆ ಬರ್ತಾಯಿದ್ರು ಸೈಡ್ ಸೈಡಲ್ಲಿದ್ದು ಮೇಸ ಮೇಸ ಇದ್ದಾಗ ನಾಯಿಗಳು ಬಂದವೆ. ನಾಯಿ ಹರ್ಸ್ಕೊಂಡ್ ಬಂದಾಗ ರೈಲ್ ಬರೋ ಟೈಮ್ಗೆ ಎಲ್ಲ ರೈಲ್ ಮೇಲೆ ಟ್ರ್ಯಾಕ್ ಮೇಲೆ ಬಂದುಬಿಟ್ಟವೆಲ್ಲ. ಅಲ್ಲಿ ರೈಲ್ ಗುದ್ದುಕೊಂಡು ಎಲ್ಲ ಹೋಗ್ಬಿಟ್ಟೆ ಸರ್. ಸುಮಾರು ನೂರು ಕುರಿ ಇದ್ದಿದ್ದು, ಒಂದು ಹತ್ತು ಹನ್ನೆರಡನೇ ಇದ್ದಾವೆ ಅಷ್ಟೇ, ಇನ್ನೆಲ್ಲ ಸತ್ತೋಗ್ಬಿಟ್ಟವೆ. ಎಳ್ಕೊಂಡು ಚಿಲ್ಗಾಡೂರ್ಗೆ ಎಳ್ಕೊಂಡು ಹೋಗ್ಬಿಟ್ಟು ಇಲ್ಲಿಂದ ಹೊಸೂಡಿಯಿಂದ ಚಿಲ್ಗಾಡೂರ್ಗೆ ಎಳ್ಕೊಂಡು ಹೋಗೈತೆ ರೈಲು. ಅಲ್ಲೊಂದು ಪೀಸ್ ಅಲ್ಲೊಂದು ಪೀಸ್ ಅಲ್ಲಿ ಪೀಸ್ ಎಲ್ಲ ಪೀಸ್ ಪೀಸ್ ಆಗಿಬಿಟ್ಟಿದೆ ಸರ್. ಇರೋ ಇದು ಇಲ್ಲೊಂದು ಇಲ್ಲೊಂದು ಒಂದು ಎಪ್ಪತ್ತು ಎಂಬತ್ತನವೇ ಇಲ್ಲಿ ಇನ್ನೆಲ್ಲ ಎಳ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಇಲ್ಲ ಅವ್ರು ಮೇಸಕ್ಕೆ ಬಂದಿದ್ರು. ಆಮೇಲೆ ನಾವು ಫೋನ್ ಮಾಡಿದ್ರೆ ಇಲ್ಲಿ ಬರೋಷ್ಟೊತ್ತಿಗೆ ಎಲ್ಲ ಸತ್ತೋಗ್ಬಿಟ್ಟವೆ ಸರ್. ನಮ್ಮ ಆಂಜನಪ್ಪ ಅಂತವ್ರು ನಾನು ನನ್ನ ನಲ್ವತ್ತು ಕುರಿ, ಮುನ್ನಾಣಪ್ಪ ಅಂತವರು ಮೂವತ್ತೈದು, ದೇವರಾಜನವರು ಅವರು ಒಂದು ಮೂವತ್ತು ಕುರಿ ಎಲ್ಲ ಇದ್ದು ಸರ್. ಸುಮಾರು ನೂರು ಕುರಿವರೆಗೂ ಇದ್ವು, ಎಲ್ಲ ಸತ್ತೋಗ್ಬಿಟ್ಟವೆ ಸರ್. ಒಂದು ಹತ್ತೇ ನಂಬರ್ ಉಳ್ದವನೇ. ಎಷ್ಟೊಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಪಟ್ಟಿಗಳೆಲ್ಲ ಇದ್ವು ಸರ್. ತುಂಬುಗಳೆಲ್ಲ ತುಂಬುಗಳೆಲ್ಲ ಇದ್ವು, ಮುರಿಗಳೆಲ್ಲ ಈಚೆಗೆ ಬಂದುಬಿಟ್ಟವೆ. ತುಂಬುಗಳೆಲ್ಲ ಚೆನ್ನಾಗಿ ಚೆನ್ನಾಗಿರೋ ಕುರಿಗಳೇ ಇದ್ವು, ಎಲ್ಲ ಚೆನ್ನಾಗಿರೋ ಕುರಿಗಳೇ.
ಮೂವರು ಮಾಲೀಕರಿಗೆ ಸೇರಿದ ಎಂಬತ್ತು ಕುರಿಗಳಿಂದ ಸುಮಾರು ಹತ್ತು ಲಕ್ಷ ನಷ್ಟ ಉಂಟಾಗಿದ್ದು, ಕುರಿಗಳನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದ ಆ ಮೂರ್ನಾಲ್ಕು ಕುಟುಂಬಗಳು ಈ ಅಪಘಾತದಿಂದ ಆಘಾತಕ್ಕೊಳಗಾಗಿದ್ದು, ಸರ್ಕಾರ ಅವರಿಗೆ ಸೂಕ್ತ ಪರಿಹಾರ ನೀಡಬೇಕಾಗಿದೆ. K S Narayanaswamy, E news TV, Chikkaballapur.